Hi friends, welcome back to my channel. ಇವತ್ತು ನಾವು ಮದುವೆ ಮನೆಯ ಸ್ಟೈಲಿಯ ಉಂಡೆ ಪಕೋಡ ಮಾಡೋಣ. ಈರುಳ್ಳಿಯ ಉಂಡೆ ಪಕೋಡನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ ಸಣ್ಣದಾಗಿ. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಎರಡು ಜಜ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ ಸಣ್ಣದಾಗಿ ಒಂದು ಐದು, ಇಲ್ಲ ಪೇಸ್ಟ್ ಆದರೂ ಮಾಡ್ಕೊಳ್ಳಿ. ಈಗ ಈ ಈರುಳ್ಳಿನ ಒಂದು ಪಾತ್ರೆಗೆ ಸೇರಿಸ್ಕೊಳ್ಳಿ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಒಂದು ಐದು ಕಡ್ಡಿಯಷ್ಟು ಕರಿಬೇವನ್ನ ಸೇರಿಸ್ಕೊಳ್ಳಿ. ಕಟ್ ಮಾಡ್ಕೊಂಬಿಡಿ ಎಲ್ಲ ಸಣ್ಣದಾಗಿ. ಈರುಳ್ಳಿನೂ ಕಟ್ ಮಾಡ್ಕೊಬೇಕು ಉದ್ದುದ್ದಾಗೆ. ನಿಮ್ಗೆ ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೊಬೋದು. ಈಗ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು, ಸ್ವಲ್ಪ ಅಡುಗೆ ಸೋಡಾ, ಒಂದು ಪಿಂಚಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ಳಿ. ಆವಾಗ ಚೆನ್ನಾಗಿ ಬರ್ತದೆ ಪಕೋಡ. ಈಗ ಸ್ವಲ್ಪ ಜೀರಿಗೆ ಒಂದು ಸ್ಪೂನಷ್ಟು, ಜೀರಿಗೆ ಇಲ್ಲ ಓಂಕಾಳು ಯಾವುದಾದ್ರೂ ಸೇರಿಸ್ಕೊಬೋದು, ಆಪ್ಷನಲ್ಲು. ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಪೇಸ್ಟ್ ಮಾಡಿದ್ರು ಹಾಕ್ಕೊಳ್ಳಿ. ಶುಂಠಿ ಹಾಕೊಬಾರ್ದು. ಕಡಲೆ ಹಸಿಟ್ಟು ಒಂದು ಮೂರು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ದೊಡ್ಡ ಚಮಚದಿಂದ ಒಂದು ಮೂರು ಸ್ಪೂನಷ್ಟು, ಮೂರಿಂದ ನಾಲ್ಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಸಿಟ್ಟನ್ನು ಸಹ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಇವನ್ನು. ಮಸಾಲೆ ಎಲ್ಲ ಕಡೆ ಹಿಡಿಬೇಕಲ್ವ, ಅದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿರಿ, ಇನ್ನೂ ಒಂದು ಸ್ಪೂನಷ್ಟು ಬರುತ್ತದೆ, ಅದಕ್ಕೆ ನಾಲ್ಕು ಸ್ಪೂನಷ್ಟು ಸೇರಿಸ್ಕೊಂಬಿಡಿ. ಕಲಿಸ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀವಿ. ಗಟ್ಟಿಯಾಗೇ ಇರಬೇಕು, ಜಾಸ್ತಿ ನೀರಂಗೂ ಕಲಿಸ್ಕೊಬಾರ್ದು, ಉಂಡೆ ಕಟ್ಟಕ್ಕೆ ಬರಬೇಕು. ನೋಡಿ, ಈ ರೀತಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ಕೊಳ್ಳಿ. ಎಲ್ಲವನ್ನು ದೂರ ದೂರ ಉಂಡೆ ಕಟ್ಟಿ ಕಟ್ಟಿ ಈ ರೀತಿ, ಜಾಸ್ತಿ ಬಿಗಿಯಾಗಿ ಕಟ್ಟಬಾರ್ದು, ಸ್ಮೂತಾಗಿ ಕಟ್ಟಬೇಕು. ಈ ರೀತಿಯಾಗಿ ದೂರ ದೂರ ಹಾಕೊಳ್ಳಿ. ಹಾಕ್ಕೊಂಡು ಒಂದು ಐದು ನಿಮಿಷ ಕಾಲ ತಿರುಗಿಸ್ಕೊಡ್ಬಾರ್ದು, ತದನಂತರ ತಿರುಗಿಸ್ಕೊಡ್ಬೇಕು. ನೋಡಿ, ಒಂದು ಬಾಣಲಿ ಫುಲ್ಲಾಗಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ.
ನೋಡಿ, ಇವಾಗ ತಿರುಗಿಸ್ಕೊಡಿ. ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ ತಿರುಗಿಸ್ಕೊಡ್ಬೇಕು. ತಕ್ಷಣಕ್ಕೆ ತಿರುಗಿಸ್ಕೊಟ್ರೆ ಎಲ್ಲ ಬಿಟ್ಟೋಗುತ್ತೆ. ಡಬಲ್ ಕ್ರಿಸ್ಪಿನೆಸ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಆಗಿದೆ. ಒಂದೊಂದೇ ಪಕೋಡಾನ ಸೋದಿಸ್ಕೊಂಡು ಈ ರೀತಿ ತಗೊಳ್ಳಿ. ಎಣ್ಣೆ ಎಲ್ಲ ಸೋರ್ಕೊಬೇಕು. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಸೋರಾದಮೇಲೆ ತಟ್ಟೆಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ರೆಡಿಯಾಗಿದೆ. ನೋಡಿ, ಮದುವೆ ಮನೆಯ ಉಂಡೆ ಈರುಳ್ಳಿ ಪಕೋಡ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.